ಆರ್ ಎಸ್ ಎಸ್ ನೋಂದಾವಣೆ ಆಗಿಲ್ಲ ಯಾಕೆ? ಆರ್ ಎಸ್ ಎಸ್ ನ ಆರ್ಥಿಕ ಮೂಲ ಏನು? ಆರ್ ಆರ್ ಎಸ್ ಎಸ್ ಯಾವ ಸ್ವರೂಪದಲ್ಲಿ ಹಣವನ್ನ ಪಡೆಯುತ್ತದೆ? ಆರ್ ಎಸ್ ಎಸ್ ನ ಒಂದು ಕಾರ್ಯಕರ್ತರು ಅಂತ ಗುರುತಿಸುವುದು ಹೇಗೆ? ಆರ್ ಎಸ್ ಎಸ್ ಅಂದ್ರೆ ಒಂದು ಭಾವನೆ, ಆರ್ ಎಸ್ ಎಸ್ ಅಂದ್ರೆ ಒಂದು ಅಸ್ತಿತ್ವ, ಆರ್ ಎಸ್ ಎಸ್ ಅಂದ್ರೆ ಒಂದು ಧರ್ಮ ಪ್ರಜ್ಞೆ, ಆರ್ ಎಸ್ ಎಸ್ ಅಂದ್ರೆ ನಾವು ಅನ್ನುವುದಕ್ಕೆ ಭಾರತೀಯತೆಯ ಒಂದು ಸಂಪೂರ್ಣವಾದಂತ ಪ್ರಜ್ಞೆ ಮತ್ತು ಪರಿಸರವನ್ನ ಹುಟ್ಟುಹಾಕುವಂತ ಒಂದು ಅಪರೂಪವಾದಂತ ಮಾನಸಿಕ ಸಂಘಟನೆ ಅದು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಪ್ರಿಯಾಂಕಾ ಖರ್ಗೆ ಕೊನೆಗೂ ಆರ್ ಎಸ್ ಎಸ್ ನ ತಗಾದೆಯನ್ನ ಬಿಡುವ ಹಾಗೆ ಕಾಣೋದಿಲ್ಲ. ಯಾಕೆಂತಂದ್ರೆ ಇಲ್ಲಿ ಎತ್ತಿನ ಹೊಳೆಯ ಹೋರಾಟ ಆಗ್ತಾ ಇದೆ, ಪಂಪ್ಡ್ ಸ್ಟೋರೇಜಿನ ಪಶ್ಚಿಮ ಘಟ್ಟದ ಸೂಕ್ಷ್ಮತೆಯನ್ನ ಮುಗಿಸುವ ಕೆಲಸ ಆಗ್ತಾ ಇದೆ, ಅದರ ಬಗ್ಗೆ ತೀವ್ರ ಹೋರಾಟ ಆಗ್ತಾ ಇದೆ. ಈಗ ಕೇಂದ್ರ ಪರಿಸರ ಇಲಾಖೆ ಅಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಮರಗಳು, ಸೂಕ್ಷ್ಮ ಪ್ರಾಣಿ ಪಕ್ಷಿಗಳು, ಯಾಕೆಂತಂದ್ರೆ ಅದು ಜಗತ್ತಿನಲ್ಲೇ ಅತ್ಯಂತ ಸೂಕ್ಷ್ಮವಾದಂತ ವೆಸ್ಟರ್ನ್ ಘಾಟ್ಸ್. ಅದು ವೆಸ್ಟರ್ನ್ ಘಾಟ್ಸ್ ಅನ್ನ ಮುಟ್ಟುವುದು ಮತ್ತು ವೆಸ್ಟರ್ನ್ ಘಾಟ್ಸ್ ಅನ್ನ ಕಳೆಯುವುದು, ವೆಸ್ಟರ್ನ್ ಘಾಟ್ಸ್ಗೆ ತೊಂದರೆ ಮಾಡೋದು, ಅದರ ಅರ್ಥ ಕೇವಲ ಗೇರ್ಸೊಪ್ಪ, ಜೋಗ, ಹೊನ್ನಾವರ ಭಾಗಕ್ಕೆ, ಉತ್ತರ ಕನ್ನಡಕ್ಕೆ ಮಾತ್ರ ತೊಂದರೆ ಅಲ್ಲ. ವೆಸ್ಟರ್ನ್ ಘಾಟ್ಸ್ ಅನ್ನ ಅಳಿಸಿದ್ರೆ, ಅದನ್ನ ಮುಗಿಸಿದ್ರೆ ಆಟೋಮೆಟಿಕ್ಲಿ ಅದು ಇಡೀಯದಾದಂತ ಭಾರತೀಯ ಎಕಲಾಜಿಕಲ್ ಸಿಸ್ಟಮ್ ಅನ್ನ ಕೊಲಾಪ್ಸ್ ಮಾಡುತ್ತೆ. ನಮ್ಮ ಹಿಮಾಲಯ ಕರಗುವುದಕ್ಕೂ ಕೂಡ ಅದು ಕಾರಣವಾಗತ್ತೆ. ಈಗಾಗಲೇ ಅದರ ತಜ್ಞರು ಆ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಇಂಥ ಗಂಭೀರವಾದಂತ ಸಮಸ್ಯೆ ರಾಜ್ಯದಲ್ಲಿದೆ. ರೈತರಿಗೆ, ಕಬ್ಬು ಬೆಳೆಗಾರರಿಗೆ ಮೂರ್ ಸಾವಿರದ ಮುನ್ನೂರು ಕೊಡ್ತೇವೆ ಅಂತ ಹೇಳಿ ರಾಜ್ಯ ಸರ್ಕಾರವೇ ಈಗ ಅದನ್ನ ಮತ್ತೆ ತಗಾದೆಗೆ ಮುಂದೆ ಮಾಡಿದೆ. ರೈತರು ಮತ್ತೆ ಹೋರಾಟ ಮಾಡ್ತಾ ಇದ್ದಾರೆ. ಗುಂಡಿಗಳ ಕತೆ ನಿಮಗೆ ಗೊತ್ತಿದೆ. ಇಡೀ ಪಕ್ಷದಲ್ಲಿ ಬಣ ರಾಜಕೀಯ ತಾರಕಕ್ಕೇರಿದೆ. ಯಾವುದೇ ರೀತಿಯಲ್ಲಿ ಎಲೆಕ್ಷನ್ ಕಮಿಷನ್ನು ನೀವು ಕೋರ್ಟ್ಗೆ ಹೋಗಿ ಅಫಿಡವಿಟ್ ಹಾಕಿ ಮತಗಳ್ಳತನದ ಬಗ್ಗೆ ಅಧಿಕೃತವಾದ ದಾಖಲೆ ಇಟ್ಟು ಹೋರಾಟ ಮಾಡಿ, ನಾವು ರೆಡಿ ಇದ್ದೇವೆ ಫೇಸ್ ಮಾಡ್ಲಿಕ್ಕೆ ಅಂತ ಹೇಳಿದ್ರು ಕೂಡ ಅದಕ್ಕೆ ಅವರದೇ ಆದಂತ ಸುಳ್ಳುಗಳನ್ನ ಇಟ್ಕೊಂಡು ಜನರನ್ನ ಮರಳು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಕೋರ್ಟ್ಗೆ ಹೋಗ್ತಾ ಇಲ್ಲ. ಒಂದು ಲಕ್ಷದ ಹನ್ನೆರಡು ಒಂದು ಕೋಟಿ ಹನ್ನೆರಡು ಸಾವಿರ ಸಹಿಯನ್ನ ಸಂಗ್ರಹಿಸಿ ಈಗ ಹೈಕಮಾಂಡ್ಗೆ ಬೇಷ್ ಅಂತ ಅನ್ಸ್ಕೊಳ್ಳುವುದ್ರಲ್ಲಿ ತಾಮುಂದು ತಾಮುಂದು ಅಂತ ಸಿದ್ದರಾಮಯ್ಯ ಮತ್ತು ಡಿ ಕೆ she ಅವರ ಮಧ್ಯೆ ಪೈಪೋಟಿ ನಡೆದಿದೆ. ಇದರ ಮಧ್ಯೆ ಆರ್ ಎಸ್ ಎಸ್ ನೋಂದಾವಣೆ ಆಗಿಲ್ಲ ಯಾಕೆ? ಆರ್ ಎಸ್ ಎಸ್ಸಿನ ಆರ್ಥಿಕ ಮೂಲ ಏನು? ಆರ್ ಆರ್ ಎಸ್ ಎಸ್ ಯಾವ ಸ್ವರೂಪದಲ್ಲಿ ಹಣವನ್ನ ಪಡೆಯುತ್ತದೆ? ಆರ್ ಎಸ್ ಎಸ್ಸಿನ ಒಂದು ಕಾರ್ಯಕರ್ತರು ಅಂತ ಗುರುತಿಸುವುದು ಹೇಗೆ? ಆರ್ ಎಸ್ ಎಸ್ ಅನ್ನ ಯಾವ ರೀತಿಯಲ್ಲಿ ಇವತ್ತು ಯಾವುದೇ ಧಾರ್ಮಿಕ ದತ್ತಿ ಸಂಸ್ಥೆಗಳು ಭಾರತದಲ್ಲಿರುವಂಥದ್ದು ಎಲ್ಲವೂ ಒಂದು ನೋಂದಣಿಯ ಶಿಸ್ತಿಗೆ ಒಳಪಟ್ಟು ಆರ್ ಎಸ್ ಎಸ್ ಯಾಕಾಗಿಲ್ಲ? ಬ್ರಿಟಿಷರ ಪರವಾಗಿದ್ರು ಬ್ರಿಟಿಷ್ ಕಾಲದಲ್ಲಿ ನೋಂದಣಿ ಯಾಕೆ ಮಾಡಿಸ್ಕೊಂಡಿಲ್ಲ? ಈ ತರದ ಅಸಂಬದ್ಧ ಪ್ರಶ್ನೆಗಳನ್ನ ಕೇಳುವ ಮೂಲಕ ಟ್ವೀಟ್ ಮಾಡಿ ಪ್ರಿಯಾಂಕ ಖರ್ಗೆ ಇಲ್ಲ, ಈ ವಿವಾದದಲ್ಲಿ ನನಗೆ ಎಷ್ಟೇ ಕಪಾಳ ಮೋಕ್ಷ ಆಗ್ಲಿ, ಅದು ಕೋರ್ಟಿಂದ ಆಗಲಿ, ಸ್ಥಳೀಯ ಆಡಳಿತದಿಂದ ಆಗಲಿ, ಕಾಂಗ್ರೆಸ್ಸಿನ ಸ್ವಕೀಯರಿಂದ ಆಗಲಿ, ಜನರಿಂದ ಆಗಲಿ, ಏನೇ ಆದ್ರೂ ಕೂಡ ಆರ್ ಎಸ್ ಎಸ್ಸಿನ ಈ ವಿವಾದವನ್ನ ಬಿಟ್ಟು ನನಗೆ ಭವಿಷ್ಯ ಇಲ್ಲ ಅನ್ನುವ ರೀತಿಗೆ ಬಂದು ಮುಟ್ಟಿ ಆಗಿದೆ ಅಂತ ಅಂದ್ಕೊಳ್ತೇನೆ. ಯಾಕೆಂದ್ರೆ ಅವರದೇ ಇಲಾಖೆಯಲ್ಲಿ ಭ್ರಷ್ಟಾಚಾರ, ಅವರ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ, ಅವರ ಕ್ಷೇತ್ರದಲ್ಲಿ ನಡೀತಾ ಇರುವಂತ ಕೆಲವು ಕೊಲೆ ಸುಲಿಗೆಗಳಿಗೆ ಕೂಡ ಅಲ್ಲಿ ಯಾವ್ಯಾವುದೋ ರೀತಿಯಲ್ಲಿ ರಿಲೇಶನ್ಶಿಪ್ ಅನ್ನ ಬೆಳೆಸಲಾಗ್ತದೆ, ರಿಲೇಟಿವ್ ಆಗಿ ನೋಡ್ಲಿಕ್ಕೆ ನೋಡ್ಲಾಗ್ತಾ ಇದೆ. ಕಲ್ಯಾಣ ಕರ್ನಾಟಕದ ಕತೆ ಅದು ಯಾವ ರೀತಿ ನೆನೆಗುದಿಗೆ ಬಿದ್ದಿದೆ ನಿಮ್ಗೆ ಗೊತ್ತಿದೆ. ನಮ್ಮ ಇಡೀಯದಾದಂತ ಸಾಫ್ಟ್ವೇರ್ ಕಂಪನಿಯ ಕೋಟ್ಯಾಂತರ ರೂಪಾಯಿನ ಮತ್ತು ಸಾವಿರಾರು ಲಕ್ಷಾಂತರ ಉದ್ಯೋಗವನ್ನ ಸೃಷ್ಟಿಸುವ ಯೋಜನೆ ಆಂಧ್ರದ ಪಾಲಾದದ್ದು ಮತ್ತೆ ಮತ್ತೆ ನಾನು ಹೇಳಬೇಕಾಗಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಆಡಳಿತ ಯಾವ ರೀತಿ ಇದೆ ಅಂತಂದ್ರೆ, ನಿಮಗೆ ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ ನಾನು. ಪರಪ್ಪನ ಅಗ್ರಹಾರದಲ್ಲಿ ಐಸಿಸ್ ಉಗ್ರ ಶಕೀಲ್ ಮತ್ತು ವಿಕೃತ ಕಾಮಿ ರೆಡ್ಡಿ ಹಾಗೂ ಕಳ್ಳ ಸಾ ಚಿನ್ನ ಕಳ್ಳ ಸಾಗಾಣಿಕೆಯಲ್ಲಿ ಭಾಗಿಯಾದಂತ ತರುಣ್, ನಟ ತರುಣ್ ಯಾವ ರೀತಿಯಲ್ಲಿ ಐಷಾರಾಮಿಯಾಗಿ ರಾಜಾತಿಥ್ಯವನ್ನ ಭೋಗಾತಿಥ್ಯವನ್ನ ಪಡ್ಕೊಂಡು ಅಲ್ಲಿ ಬದುಕ್ತಾ ಇದ್ದಾರೆ ಅಂತ ಹೇಳಿದ್ದೆ. ಈಗ ಇನ್ನೊಂದು ವಿಡಿಯೋ ಬಂದಿದೆ. ಅದು ಯಾವ ಜೈಲಿನದ್ದು, ಪರಪ್ಪನ ಅಗ್ರಹಾರದ್ದೋ, ಬಳ್ಳಾರಿಯದ್ದೋ ಅಥವಾ ಬೆಳಗಾವಿಯದ್ದೋ, ಎಲ್ಲಿದು ಅನ್ನೋದು ಇನ್ನಷ್ಟೇ ಕನ್ಫರ್ಮ್ ಆಗ್ಬೇಕಾಗಿದೆ. ಆದರೆ ಜೈಲಿನಲ್ಲಿ ಕುಡಿದು ಮಾಂಸ ತಿಂದು ಕಬಾಬ್ ತಿಂದು ಇಡೀಯದಾಗಿ ಹೆಂಡದ ಬಾಟ್ಲಿಂದ ಹಿಡ್ಕೊಂಡು ಸಂಪೂರ್ಣವಾಗಿ ತಟ್ಟೆ ಬಡ್ಕೊಂಡು ಡ್ರಮ್ ಬಡ್ಕೊಂಡು ನಿಶೆಯಲ್ಲಿ ಡಾನ್ಸ್ ಮಾಡಿದಂತ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಅಂದ್ರೆ ಯಾವುದೇ ಒಂದು ತಥಾಕಥಿತವಾದಂತ ಇಲಾಖೆಯ ಮೇಲೆ ಹಿಡ್ತಾ ಇಲ್ಲ, ಅಭಿವೃದ್ಧಿಗೆ ಮುಖ ಮಾಡಿ ನಡೆಯಬೇಕು ಅನ್ನುವಂತ ಯಾವ ಇರಾದೆಯೂ ಇಲ್ಲ, ಯಾವುದೇ ಶಾಸಕನಿಗೆ ಸರಿಯಾದಂತ ಅನುದಾನವೂ ಇಲ್ಲ.
ಯಾವುದೇ ಒಂದು ರೀತಿಯಲ್ಲಿಯೂ ಕರ್ನಾಟಕ ಇವತ್ತು ನಿಸ್ತೇಜವಾಗಿದೆ, ನಿಷ್ಕ್ರಿಯವಾಗಿದೆ, ಅದು ಆಡಳಿತಾತ್ಮಕವಾಗಿ ಶೂನ್ಯ ಸಂಪಾದನೆಯಲ್ಲಿದೆ. ಆದರೆ ನೂರು ವರ್ಷದ ಒಂದು ಕಾರಣಕ್ಕಾಗಿ ದೇಶಾದ್ಯಂತ ಪಥಸಂಚಲನ ಮಾಡ್ತಾ ಇರುವಂತ, ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲೇ ಹುಟ್ಟುಕೊಂಡಂತ ಬ್ರಿಟಿಷರ ಆಡಳಿತದಲ್ಲಿ ಗುಲಾಮಗಿರಿಯಲ್ಲಿ, ಆ ಗುಲಾಮಗಿರಿಗೆ ವಿರುದ್ಧವಾಗಿ ನಮ್ಮ ಅಸ್ಮಿತೆಯನ್ನ, ನಮ್ಮ ಧರ್ಮವನ್ನ, ನಮ್ಮ ಸನಾತನತೆಯನ್ನ, ಭಾರತದ ಅಖಂಡತೆಯನ್ನ ಪುನರ್ಸ್ಥಾಪನೆ ಮಾಡಲಿಕ್ಕೆ ಟೊಂಕ ಕಟ್ಟದಂತ ಆರ್ ಎಸ್ ಎಸ್. ಯಾಕೆಂದ್ರೆ ಮುಫ್ಲಾದಂತ ದಂಗೆಯಲ್ಲಿ ಹಿಂದೂಗಳನ್ನ ಮಾರಣ ಹೋಮ ಮಾಡಲಾಯಿತು, ಹಿಂದೂಗಳ ಹೆಣ್ಮಕ್ಕಳ ಮೇಲೆ ನಿರಂತರ ಅತ್ಯಾಚಾರ ಆಯಿತು. ಆದರೆ ನಮ್ಮ ರಾಷ್ಟ್ರಪಿತ ಗಾಂಧಿ ಅದರ ಬಗ್ಗೆ ಮಾತಾಡಿಲ್ಲ, ಪ್ರತಿಕ್ರಿಯಿಸಿಲ್ಲ. ಅನುಭವಿಸುವುದು ನಿಮ್ಮ ಜನ್ಮಸಿದ್ಧ ಹಕ್ಕು, ಹಿಂದೂ ಧರ್ಮ ಅಂದ್ರೆ ಅದು ಸಹನೆ, ಅವರು ಪೈಶಾಚಿಕವಾಗಿ ನಿಮ್ಮ ಮೇಲೆ ಎರಗ್ತಾರೆ ಅಂತಾದ್ರೆ ಅವರ ಪಾಪ ಕಳೀತದೆ, ನೀವು ಅವರು ಶುದ್ಧವಾಗ್ಲಿಕ್ಕೆ ನಿಮ್ಮನ್ನ ನೀವು ಅರ್ಪಿಸ್ಕೊಳ್ಬೇಕು ಅನ್ನುವಂಥ ಅರ್ಥದಲ್ಲಿ ನಮ್ಮ ಹೆಣ್ಣು ಮಕ್ಕಳ ಸಾಮೂಹಿಕ ಅತ್ಯಾಚಾರ ಮತ್ತು ಕೊಲೆ ಸುಲಿಗೆಯನ್ನ, ಆ ಭೀಭತ್ಸ ಘಟನೆಯ ಆ ಮಾರಣ ಹೋಮಕ್ಕೆ ಉತ್ತರ ಕೊಟ್ಟಾಗ ಕೊನೆಗೂ ಹಿಂದೂಗಳಿಗೆ ಅನಿಸಿದ್ದು, ನಮ್ಮ ರಕ್ಷಣೆಗೆ ಯಾರು, ಹಿಂದುತ್ವದ ರಕ್ಷಣೆಗೆ ಯಾರು, ಹಿಂದೂ ಹೆಣ್ಣುಮಕ್ಕಳ ಮಾನ ರಕ್ಷಣೆಗೆ ಯಾರು? ಹಾಗಾಗಿ ಆರ್ ಎಸ್ ಎಸ್ ಹತ್ತೊಂಬತ್ ನೂರ ಇಪ್ಪತ್ತೈದರಲ್ಲಿ ಹುಟ್ಟುಕೊಂಡದ್ದು ಹಿಂದುತ್ವದ, ಹಿಂದೂಗಳ, ಹಿಂದೂ ಹೆಣ್ಣುಮಕ್ಕಳ ಮತ್ತು ಮರ್ಯಾದೆಯನ್ನ, ಅವರ ಸ್ಥಾನವನ್ನ ಒಂದು ನಿರ್ಣಾಯಕವಾದಂತ ನೆಲೆಯಲ್ಲಿ ಉಳಿಸಬೇಕು ಅನ್ನುವ ಕಾರಣಕ್ಕಾಗಿ ಹುಟ್ಟುಕೊಂಡದ್ದು. ಆರ್ ಎಸ್ ಎಸ್ ಬಹಳ ಸುಖ ಸುಮ್ಮನೆ ಹುಟ್ಕೊಂಡದ್ದಲ್ಲ. ಆರ್ ಎಸ್ ಎಸ್ ಅಂದ್ರೆ ಒಂದು ಭಾವನೆ, ಆರ್ ಎಸ್ ಎಸ್ ಅಂದ್ರೆ ಒಂದು ಅಸ್ತಿತ್ವ, ಆರ್ ಎಸ್ ಎಸ್ ಅಂದ್ರೆ ಒಂದು ಧರ್ಮ ಪ್ರಜ್ಞೆ, ಆರ್ ಎಸ್ ಎಸ್ ಅಂದ್ರೆ ನಾವು ಅನ್ನುವುದಕ್ಕೆ ಭಾರತೀಯತೆಯ ಒಂದು ಸಂಪೂರ್ಣವಾದಂತ ಪ್ರಜ್ಞೆ ಮತ್ತು ಪರಿಸರವನ್ನ ಹುಟ್ಟುಹಾಕುವಂತ ಒಂದು ಅಪರೂಪವಾದಂತ ಮಾನಸಿಕ ಸಂಘಟನೆ ಅದು. ಆರ್ ಎಸ್ ಎಸ್ ಅನ್ನೋದು ಒಂದು ಮಾನಸಿಕತೆ, ಅದು ಭಾರತೀಯತೆಯನ್ನ ಒಳಗೊಂಡಂಥದ್ದು. ಹಾಗಾಗಿ ಆರ್ ಎಸ್ ಎಸ್ ಅಂದ್ರೆ ಒಂದು ಸಂಘಟನೆ ಅಥವಾ ಆರ್ ಎಸ್ ಎಸ್ ಅಂದ್ರೆ ಒಂದು ಸಂಸ್ಥೆ ಅಂತ ಭಾವಿಸಿದ್ರೆ ಅದು ಸಂಪೂರ್ಣವಾದಂತ ಭಾವನೆ ಆಗೋದಿಲ್ಲ. ಅದಕ್ಕಾಗೇನೆ ಮೋಹನ್ ಭಾಗವತ್ರು ಪಿ ಎಸ್ ಅಲ್ಲಿ ಒಂದು ಕಾರ್ಯಕ್ರಮವನ್ನ ಆ ಮುನ್ನೂರು ವರ್ಷ ಆದ ಹೊತ್ತಿನಲ್ಲಿ ಸಂಘದ ನೂರು ವರ್ಷ ಪಯಣ ನವಕ್ಷಿತಿಜಗಳು ಅನ್ನುವ ವಿಷಯದಲ್ಲಿ ಮಾತಾಡ್ತಾ ಅವ್ರು ಹೇಳ್ತಾರೆ, ಸಂಘದ ಒಂದು ಸಂಘಟನೆಯ ಸ್ವರೂಪವೇ ಅದು ವ್ಯಕ್ತಿಗಳ ಸಮೂಹ. ಹಾಗಾಗಿ ಬ್ರಿಟಿಷ್ ಕಾಲದಲ್ಲಿ ಗುಲಾಮಗಿರಿಗೆ ನಮ್ಮನ್ನ ತಳ್ಳಿದಂತ ಆ ಪೈಶಾಚಿಕವಾದಂತ ಒಂದು ವ್ಯವಸ್ಥೆಯಲ್ಲಿ ನಾವು ನೋಂದಣಿ ಮಾಡ್ಕೋಬೇಕಿತ್ತೇನು ಅಂತ ಪ್ರಶ್ನೆ ಮಾಡ್ತಾರೆ.
As far the answer, it has been given umpteen times.
But those who want to raise the questions, they go on repeating the questions. So repeatedly we have to answer it.
ಹಾಗೇನೆ ಮೋಹನ್ ಭಾಗವತರು ಬಹಳ ಗಂಭೀರವಾಗಿ ಉತ್ತರ ಕೊಟ್ಟಿದ್ದಾರೆ. ಈ ಉತ್ತರ ಪ್ರಿಯಾಂಕ ಖರ್ಗೆ ಅವರ ಮತಿತ್ವಕ್ಕೆ ಎಷ್ಟು ಅದು ಅರಗುತ್ತದೆ, ಅರಿವಾಗಿ ಅದು ಎಷ್ಟು ಮಟ್ಟಿಗೆ ಅವರಿಗೆ ಮುಟ್ತದೆ ಅನ್ನುವುದು ನಮ್ಗೆ ಈಗಲೂ ಪ್ರಶ್ನಾರ್ಹ. ಯಾಕೆಂದ್ರೆ ಆರ್ ಎಸ್ ಎಸ್ ನ ಕಾರ್ಯಕರ್ತರನ್ನ ಗುರುತಿಸುವುದು ಹೇಗೆ ಅಂತ ಕೇಳ್ತಾರೆ ಅವರು. ಸ್ವಯಂ ಸೇವಕರು ಯಾರು ಅಂತ ಕೇಳ್ತಾರೆ. ನೂರು ವರ್ಷಗಳ ನಂತರ ಕೇಳ್ತಾ ಇದ್ದೀರಿ ಪ್ರಿಯಾಂಕ ಖರ್ಗೆ ಅವರೇ ತಾವು. ನೂರು ವರ್ಷ ಕಳೆದಿದೆ ಒಂದು ಸಂಘಟನೆಗೆ, ನೀವು ಮೂರು ಸಾರಿ ಅದನ್ನ ಬ್ಯಾನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಆವಾಗ ಕೋರ್ಟ್ ಅದನ್ನ ಸಂಪೂರ್ಣವಾಗಿ ಎತ್ತಿಡಿದು ಆರ್ ಎಸ್ ಎಸ್ ಸಂಘಟನೆಯ ಪಯಣಕ್ಕೆ ಅವಿಚ್ಛಿನ್ನವಾದಂತದ್ದ ಮಾರ್ಗವನ್ನ ತೋರಿಸಿದ್ದು. ಅದರ ಅರ್ಥ ಏನು ಅಂತ ಕೇಳ್ತಾರೆ ಮೋಹನ್ ಭಾಗವತ್. ನೀವು ನಮ್ಮನ್ನ ಬ್ಯಾನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂತಂದ್ರೆ ನಾವು ಅಸ್ತಿತ್ವದಲ್ಲಿದ್ದೇವೆ ಮತ್ತು ನಮ್ಮ ಅಸ್ತಿತ್ವದ ರುಜುವಾತು ಅಂತ ಅರ್ಥ ಅಲ್ವಾ ಅದು ಅಂತ ಕೇಳ್ತಾರೆ. ಅದರ ಜೊತೆಗೆ ಗಣವೇಶದಂತ ಒಂದು ಸ್ವರೂಪ ಪ್ರಜ್ಞೆ ಆರ್ ಎಸ್ ಎಸ್ಗೆ ಮಾತ್ರ ಇರುವುದು ಅನ್ನೋದು ಭಾವನೆ ನಿಮಗಿಲ್ಲ ಅಂತ ಆದ್ರೆ, ಭಾರತದಲ್ಲಿ ಒಂದು ಸಾಮೂಹಿಕವಾದಂತ ಒಂದು ವ್ಯವಸ್ಥೆಗೆ ಒಂದು ಭಾವನಾತ್ಮಕವಾದಂತ ನೆಲೆಯಲ್ಲಿ ದೇಶೀಯತೆಯ ಒಂದು ಮಹಾಯಜ್ಞದ ಸ್ವರೂಪವಾಗಿ ಹುಟ್ಕೊಂಡಂತ ಆರ್ ಎಸ್ ಎಸ್ಗೆ ಇರಬಹುದಾದಂತ ಒಂದು ಚಿಹ್ನೆ ಅಂದ್ರೆ ಏನು, ಅದರ ಸ್ವರೂಪ ಪ್ರಜ್ಞೆ ಏನು ಅಂತಂದ್ರೆ ಅದರ ಗಣವೇಶ. ನಿಮಗೆ ದೊಣ್ಣೆಯಾಗಿ ಕಾಣುವಂಥದ್ದು ಅದು ಅವರಿಗೆ ದಂಡವಾಗಿ ಪರಿಣಮಿಸಿದೆ. ದಂಡದ ಬಗ್ಗೆ ಅದರದೇ ಆದಂತ ಒಂದು ಪ್ರತ್ಯೇಕತೆ ಇದೆ, ವ್ಯಾಖ್ಯಾನ ಇದೆ. ಹಾಗಾಗಿ ಆರ್ ಎಸ್ ಎಸ್ ನ ಕಾರ್ಯಕರ್ತರು ಯಾರು, ಸ್ವಯಂ ಸೇವಕರು ಯಾರು ಅನ್ನೋದನ್ನ ನೀವು ಇನ್ನೂ ಹುಡುಕ್ತಾ ಇದ್ದೀರಿ ಅಂತ ಆದ್ರೆ ನಿಮಗೆ ಯಾವ ಚಸ್ಮವನ್ನ ಕೊಡಬೇಕು ಅಂತ ನಮಗರ್ಥ ಆಗುದಿಲ್ಲ. ಯಾಕೆಂತಂದ್ರೆ ನಿಮ್ಮ ನೋಟವೇ ಅಶುದ್ಧಗೊಂಡಿದೆ ಅಂತ ಅರ್ಥ ಅದು. ಅಥವಾ ನಿಮ್ಮ ನೋಟವನ್ನ ನೀವು ಸರಿಪಡಿಸ್ಕೋಬೇಕು ಅನ್ನೋದ್ರ ಅದರ ಅರ್ಥ. ಇನ್ನು ನೀವು <clears throat> Mohan ಭಾಗವತರ ಕೇಳಿದ್ದಾರೆ, ಹೇಳಿದ್ದಾರೆ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಹಣಮೂಲ ಎಲ್ಲಿಂದ ಅಂತ ಕೇಳಿದ್ದೀರಿ ನೀವು, ಗುರುದಕ್ಷಿಣೆಯ ರೂಪದಲ್ಲಿ. ಯಾವುದಕ್ಕೆ ನೀವು ಕೇಳ್ತೀರಿ, ಕೊಡುಗೆಗಳನ್ನು ಯಾವ ಮಾರ್ಗಗಳಲ್ಲಿ ಯಾವ ಯಾವ ರೂಪದಲ್ಲಿ ಸ್ವೀಕರಿಸ್ತೀರಿ? ನಾನು ಇದೇ ಪ್ರಶ್ನೆಯನ್ನ ನಿಮಗೆ ಕೇಳಬೇಕು. ನೀವು ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದೀರಿ. ಯಾಕೆಂತಂದ್ರೆ ನೀವು ಆರ್ ಎಸ್ ಎಸ್ ಪಾರದರ್ಶಕವಾಗಿ ಕಾರ್ಯ ಕಾರ್ಯನಿರ್ವಹಿಸುತ್ತಿದ್ರೆ ತನ್ನದೇ ಆದ ನೋಂದಾಯಿತ ಗುರುತಿನ ಅಡಿ ಸಂಸ್ಥೆಗೆ ದೇಣಿಗೆ ನೀಡಲಾಗುತ್ತಿಲ್ಲ ಯಾಕೆ, ಅಥವಾ ಯಾವ ರೂಪದಲ್ಲಿ ಪಡ್ಕೊಳ್ತೀರಿ? ನೋಂದಾಯಿತ ಘಟಕವಾದರೆ ತನ್ನ ಆರ್ ಎಸ್ ಎಸ್ ತನ್ನ ಹಣಕಾಸಿನ ಹಾಗೂ ಸಾಂಸ್ಥಿಕ ರಚನೆಯನ್ನ ಅದು ನೋಂದಾಯಿಸದನೆ ಹೇಗೆ ಉಳಿಸ್ಕೊಳ್ತದೆ? ನೂರು ವರ್ಷ ಉಳಿಸ್ಕೊಂಡಿದೆಯಲ್ಲ, ಕೋರ್ಟು ಮಾನ್ಯ ಮಾಡಿದೆ.
ತೆರಿಗೆ ವಿನಾಯಿತಿ ಇದೆ. ಅದರ ಅರ್ಥ ಏನು ಅಂದ್ರೆ, ತೆರಿಗೆ ಇಲಾಖೆ ಕೂಡ ಆರ್ ಎಸ್ ಎಸ್ ಅನ್ನ ಮಾನ್ಯ ಮಾಡಿದೆ, ಟ್ಯಾಕ್ಸ್ ಅನ್ನ ರಿಬೇಟ್ ಅನ್ನ ಕೊಟ್ಟಿದೆ ಅಂತಾದ್ರೆ ಅದಕ್ಕೆ ಅದರದೇ ಆದಂತ ಅಧಿಕೃತ ಕಾನೂನಾತ್ಮಕವಾದಂತ ನೆಲೆ ಇರಲೇಬೇಕಲ್ಲ, ಇಲ್ಲದೇ ಇದ್ರೆ ಹೇಗೆ ಕೊಡ್ತದೆ? ನೀವು ದೇಣಿಗೆಯನ್ನ ಯಾವ ರೂಪದಲ್ಲಿ ಪಡಿತೀರಿ? ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ, ಗುರುದಕ್ಷಿಣೆ ರೂಪ. ಅದರ ಮಾರ್ಗ ಏನು, ಅದರ ವಿನಿಯೋಗ ಹೇಗೆ, ಸ್ವಯಂ ಸೇವಕರಿಗೆ ಯಾರು ಸಂಬಳ ಕೊಡ್ತಾರೆ, ಸಂಬಳದ ಪ್ರಜ್ಞೆಯನ್ನ ನೀವು ಆಡುವ ಮೂಲಕ ಆರ್ ಎಸ್ ಎಸ್ಗೆ ಅವಮಾನ ಮಾಡ್ತಾ ಇದ್ದೀರಿ. ಆರ್ ಎಸ್ ಎಸ್ಸಿನ ಮೂಲಭೂತವಾದಂತ ಒಂದು ಅದರ ಸಾಂವಿಧಾನಿಕ ಪ್ರಜ್ಞೆಯನ್ನೇ ನೀವು ಅರ್ಥ ಮಾಡ್ಕೊಂಡಿಲ್ಲ. ಯಾವುದೇ ಕಾರ್ಯಕರ್ತನಿಗೂ ಇಲ್ಲಿ ಯಾರೂ ಸಂಬಳ ಕೊಡುವುದಿಲ್ಲ. ಎಡಪಂಥೀಯ ಸಂಘಟನೆಗಳಲ್ಲಾದ್ರೂ ಅಲ್ಲಿ ತಿಂಗಳ ಸಂಬಳ ಅಂತಿದೆ, ಇಲ್ಲ ಅದಿಲ್ಲ. ಮನೆ ಮನೆಗೆ ಹೋಗಿ ಉಳಿತಾರೆ, ಮನೆ ಮನೆಗೆ ಹೋಗಿ ಊಟ ಮಾಡ್ತಾರೆ. ಒಂದ್ ರೀತಿಯ ಭವತಿ ಭಿಕ್ಷಾಂದೇಹಿ ಅನ್ನುವಂತ ತಾತ್ವಿಕ ಹಿನ್ನೆಲೆ. ತನ್ನನ್ನ, ತನ್ನ ವ್ಯಕ್ತಿತ್ವವನ್ನ, ತನ್ನ ಕುಟುಂಬವನ್ನ, ತನ್ನ ಸ್ವವನ್ನ ಸಂಪೂರ್ಣವಾಗಿ ಅದನ್ನ ನೀರಾಗಿಸಿ, ಅದನ್ನ ಸಂಪೂರ್ಣ ಕರಗಿಸಿಕೊಂಡು ಶೂನ್ಯ ಪ್ರಜ್ಞೆಯಲ್ಲಿ ದೇಶಕ್ಕಾಗಿ ತನ್ನ ಇಡೀ ವ್ಯಕ್ತಿತ್ವವನ್ನ ಅರ್ಪಿಸಿದಂತ ಒಂದು ಮಹಾನ್ ಸಂಘಟನೆ. ಅರ್ಥ ಮಾಡ್ಕೊಳ್ಳಿ, ತಿಂಗಳ ಸಂಬಳಕ್ಕಾಗಿ ಅಲ್ಲಿ ದುಡಿತಾ ಇರುವಂತ ದುಡಿಮೆ ಅಲ್ಲ ಅದು. ಅದೊಂದು ಭಾವನಾತ್ಮಕವಾದ ಪ್ರಜ್ಞೆ, ಅದೊಂದು ಆಧ್ಯಾತ್ಮದ ಮಹಾನಡೆ, ಅದೊಂದು ಅರ್ಪಿತ ಪ್ರಜ್ಞೆಯ ಒಂದು ಮಹಾ ಸಂಕೇತ ಆರ್ ಎಸ್ ಎಸ್. ಏನಂತ ಭಾವಿಸಿದ್ರಿ? ಆರ್ ಎಸ್ ಎಸ್ ಅನ್ನ ಮತ್ತು ಆರ್ ಎಸ್ ಎಸ್ ನ ಒಟ್ಟು ಕಾರ್ಯ ಮತ್ತು ಅದರ ಒಟ್ಟು ಪ್ರಕ್ರಿಯೆ, ಅದರ ನಡೆ, ಅದರ ನುಡಿ, ಅದರ ಇಡೀ ನಿರೀಕ್ಷೆ, ಅದನ್ನ ಅರ್ಥ ಮಾಡ್ಲಿಕ್ಕೂ ಒಂದು ವ್ಯಕ್ತಿತ್ವ ಪ್ರಜ್ಞೆ ಬೇಕಾಗುತ್ತೆ. ನೆನ್ಪಿಡಿ, ಸಾಮಾನ್ಯರಿಗೆ ಅಥವಾ ನಿಮ್ಮಂಥವರಿಗೆ ಅದು ಅರ್ಥ ಆಗುದಿಲ್ಲ. ಇದೇ ನೀವು ದೇಣಿಗೆಯನ್ನ ಕೇಳ್ತೀರಿ, ನೋಂದಾವಣೆಯನ್ನ ಕೇಳ್ತೀರಿ. ಅದಕ್ಕೆ ಭಾಗವತರು ಹೇಳಿದ್ರು, ಹಿಂದೂ ಧರ್ಮಕ್ಕೆ ನೋಂದಾವಣೆ ಇದೆಯಾ ಅಂತ. ಯಾವುದು ನೋಂದಾಯಿಸ್ಕೊಳ್ತದೆ ಗೊತ್ತೇನು? ಧರ್ಮದ ಹೆಸರಿನಲ್ಲಿ ಮಾಡಬಾರದನ್ನ ಮಾಡಬೇಕಾದಂತ ಸಂದರ್ಭ ಬಂದಾಗ ಅದಕ್ಕೊಂದು ಅಸ್ತಿತ್ವ ಪ್ರಜ್ಞೆ ಬೇಕಾಗತ್ತೆ, ಆವಾಗ ನೋಂದಣಿ ಅಂತ ಬರುವಂಥದ್ದು. ಇಡೀ ನೂರ ನಲವತ್ತು ಕೋಟಿ ಜನ ಭಾರತೀಯರ ಭಾವನಾತ್ಮಕವಾದಂತ ಒಂದು ಪರ್ಯಾಪ್ತ ಪ್ರಜ್ಞೆಯಾಗಿ ಹುಟ್ಟಿಕೊಂಡಂತ ಆರ್ ಎಸ್ ಎಸ್ಗೆ ನೋಂದಣಿ ಯಾಕೆ? ಇಡೀ ನೂರ ನಲವತ್ತು ಕೋಟಿ ಜನರ ಹೃದಯದಲ್ಲಿ ಅದರ ನೋಂದಣಿ ಆಗಿದೆ. ಅದಕ್ಕಾಗೇನೆ ಅದಕ್ಕೆ ನೂರು ವರ್ಷ ಆಗಿರೋದು. ಅದನ್ನೇ ನಂಬಿ ಬಾ ಭಾಗವತರು ಹೇಳ್ತಾ ಇದ್ದಾರೆ, ನೂರ ನಲವತ್ತೆರಡು ಕೋಟಿ ಜನ ಈಗ ಮನಸ್ಸು ಮಾಡಿದ್ರೆ ಈ ದೇಶ ಹಿಂದೂ ರಾಷ್ಟ್ರ ಅಂತ ಘೋಷಣೆ ಆಗತ್ತೆ. ಮುಂದೊಂದಿನ ಅದು ಆಗೇ ಆಗ್ತದೆ, ಆ ವಿಶ್ವಾಸ ನನಗಿದೆ. ಅದಕ್ಕೆ ನೀವು ಹೇಳ್ತೀರಿ, ಹರಿಪ್ರಸಾದ್ ಅಂತವ್ರು ಕ ಹೇಳ್ತಾರೆ, ಏನು ಜಾತ್ಯತೀತ ನೆಲೆಯಲ್ಲಿ ನಡೀತಾ ಇದೆಯೋ ಈ ದೇಶ ಮನುಸ್ಮೃತಿಯಲ್ಲೋ ಅಂತ. ಮನುಸ್ಮೃತಿಯ ನಿರಂತರ ಪ್ರಜ್ಞೆ ಮತ್ತು ಅದರ ನಿರಂತರ ಕ ಒಂದು ಅದರ ಕನವರಿಕೆಯಲ್ಲಿ ಬದುಕ್ತಾ ಇರುವವರು ತಾವು. ಮನುಸ್ಮೃತಿಯನ್ನು ಯಾರು ಇಲ್ಲಿ ವರ್ತಮಾನಕ್ಕೆ ತಂದು ಅದನ್ನು ಅಳವಡಿಸಬೇಕು ಅಂತ ಯಾರು ಇಲ್ಲಿ ಪ್ರಯತ್ನ ಮಾಡ್ತಾ ಇಲ್ಲ. ಮನುಸ್ಮೃತಿಯನ್ನು ಏನು ಓದ್ಕೊಂಡಿದ್ದೀರಿ? ಮನುಸ್ಮೃತಿಗೊಂದು ಕಾಲ ಪ್ರಜ್ಞೆ ಇದೆ ಅನ್ನುವಂತ ಕನಿಷ್ಠ ಪ್ರಜ್ಞೆ ಇಲ್ಲದೆ ಇದ್ದಂತ ಒಂದು ತಿಳುವಳಿಕೆ ಇಲ್ಲದೆ ಇದ್ದಂತ ಮಾತು ಅನ್ನೋದು ಯಾವ ಕಾಲದಲ್ಲೋ ಸಾಬೀತಾಗಿದೆ. ಮನುಸ್ಮೃತಿ ಮನುಸ್ಮೃತಿ ಯಾರು ಮನುಸ್ಮೃತಿಯನ್ನ ಭಾರತದ ಒಂದು ಸಾಂವಿಧಾನಿಕ ಪ್ರಜ್ಞೆ ಅಂತ ಹೇಳಿದವರು? ಸಂವಿಧಾನದ ಅಡಿಯಲ್ಲೇ ಆರ್ ಎಸ್ ಎಸ್ ಕಾರ್ಯಾಚರಣೆ ಮಾಡ್ತಾ ಇದೆ, ಅದಕ್ಕೆ ಸಾಂವಿಧಾನಿಕ ಮಾನ್ಯತೆ ಇದೆ. ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಹುಟ್ಟುಕೊಂಡಂತ ಸಂಘಟನೆ ನಲವತ್ತೆರಡರ ನಂತರ ಭಾರತದಲ್ಲಿ ನೋಂದಾಯಿಸಿಕೊಳ್ಳಿ ಅಂತ ಯಾರು ಅದಕ್ಕೆ ಅಧಿಕೃತವಾಗಿ ಹೇಳಲಿಲ್ಲ, ಅದನ್ನು ಭಾಗವತರು ಹೇಳಿದ್ರು. ಅಂದ್ರೆ ಅದರ ಅರ್ಥ ಏನು? ಈ ಸಂಘಟನೆಯ ಒಟ್ಟು ಸ್ವರೂಪಕ್ಕೆ ನೋಂದಾವಣೆಯ ವ್ಯಾವಹಾರಿಕ ಪ್ರಜ್ಞೆಯ ಅಗತ್ಯ ಇಲ್ಲ, ಅದರ ಚೌಕಟ್ಟಿಲ್ಲ ಅನ್ನೋದನ್ನ ನಿಮ್ಮ ಪಕ್ಷದ ಹಿರಿಯರೇ ನಿರ್ಧರಿಸಿದ್ದಾರೆ. ಜವಾಹರ್ಲಾಲ್ ನೆಹರು ಅವರೇ ಮಾಡ್ಬೋದಿತ್ತಲ್ಲ ಈ ಕೆಲಸನ, ಯಾಕೆ ಮಾಡಿಲ್ಲ? ಆಯ್ತು, ನೀವು ಇಷ್ಟೆಲ್ಲ ಪ್ರಶ್ನೆ ಕೇಳ್ತೀರಲ್ಲ, ಅದರ ಬಗ್ಗೆ ಭಾಗವತರು ಮಾತಾಡಿದ್ದಾರೆ. ಕೋರ್ಟ್ ಈಗಾಗ್ಲೇನೆ ಮೂರು ಬಾರಿ ನೀವು ನಿಷೇಧಕ್ಕೆ ಹೋದಾಗ ಆರ್ ಎಸ್ ಎಸ್ ನ ಸಂಪೂರ್ಣ ಸ್ವರೂಪ ಪ್ರಜ್ಞೆಯಲ್ಲೇ ತೀರ್ಪನ್ನ ಕೊಟ್ಟಿದೆ. ಕೊನೆಯದಾಗಿ ನಿಮಗೊಂದು ಕೆಲವು ಪ್ರಶ್ನೆಗಳನ್ನ ಕೇಳಬೇಕು ನಾನು. ನೀವು ಇಷ್ಟೆಲ್ಲ ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತೀರಲ್ಲ, ಅದರ ಹಣಕಾಸಿನ ಬಗ್ಗೆ ಮಾತಾಡ್ತೀರಿ, ಅದರ ಸ್ವರೂಪದ ಬಗ್ಗೆ ಮಾತಾಡ್ತೀರಿ, ಅದರ ಅಸ್ತಿತ್ವದ ಬಗ್ಗೆ ಮಾತಾಡ್ತೀರಿ, ಅದರ ಇಡೀ ಕಾರ್ಯಾಚರಣೆ ಬಗ್ಗೆ ಮಾತಾಡ್ತೀರಿ, ಗಣವೇಶದ ಬಗ್ಗೆ ಮಾತಾಡ್ತೀರಿ. ಆದ್ರೆ ಒಂದನ್ನ ನೀವು ಪ್ರಾಕ್ಟಿಕಲ್ ಆಗಿ ಮಾಡಬೇಕು. ಯಾಕೆಂತಂದ್ರೆ ನೀವು ಈ ರಾಜ್ಯದ ಏಳು ಕೋಟಿ ಜನರ ಪ್ರಾತಿನಿಧಿಕವಾದ ಸರ್ಕಾರದ ಒಬ್ಬ ಭಾಗಿದಾರ ಸಚಿವರು ನೀವು. ನೀವು ಆರ್ ಎಸ್ ಎಸ್ಸಿನ ಹಣಮೂಲ ಮತ್ತು ಅಸ್ತಿತ್ವದ ಬಗ್ಗೆ ಮಾತಾಡುವವರು, ಅಲ್ಪಸಂಖ್ಯಾತರ ಮೂಲದಿಂದ ಹುಟ್ಟುಕೊಂಡಂತ ಕ್ರಿಶ್ಚಿಯನ್ ಸಂಸ್ಥೆಗಳು ಮತ್ತು ದರ್ಗಾ ಅಥವಾ ಕ್ರಿಶ್ಚಿಯನ್ ಸಂಸ್ಥೆಗಳಿಗೆ ಬರ್ತಾ ಇರುವಂತ ದೇಣಿಗೆ ಅಥವಾ ಅಲ್ಪಸಂಖ್ಯಾತ ಮುಸ್ಲಿಂ ಒಂದು ಇಡೀ ವ್ಯವಸ್ಥೆಗೆ ಫಾರಿನ್ ನಿಂದ ಈ ನಮ್ಮ ಸುನಾಮಿ ರೀತಿಯಲ್ಲಿ ಹರಿದು ಬರ್ತಾ ಇದೆಯಲ್ಲ ಹಣ, ಹಣಕಾಸಿನ ಮೂಲ, ಅದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ?
ನಮ್ಮ ಹುಂಡಿ ಹಣ ನಿಮಗೆ ಬೇಕು, ಆದ್ರೆ ದರ್ಗಾದ ಚರ್ಚಿನ ಹಣದ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಮತ್ತೆ ಮತ್ತೆ ನಮ್ಮ ತೆರಿಗೆ ಹಣದಿಂದ ಕೋಟಿ ಕೋಟಿಯನ್ನು ಅವ್ರಿಗೆ ಕೊಡ್ತಿರಲ್ಲ, ಇದೇ ಹುಂಡಿ ಹಣದಿಂದ ನಾನೂರ ಇಪ್ಪತ್ತು ಕೋಟಿಯನ್ನ ಕಲೆಕ್ಟ್ ಮಾಡಿದ್ರಿ, ಮುನ್ನೂರ ಎಪ್ಪತ್ತೆರಡು ಕೋಟಿಯನ್ನ ಇದೇ ಅಲ್ಪಸಂಖ್ಯಾತರ ಚರ್ಚು ಮತ್ತು ಮಸೀದಿಗೆ ಕೊಟ್ರಿ. ಅದಕ್ಕೆ ಯಾಕೆ ನೀವು ಹಿಂದೂಗಳಿಗೆ ಲೆಕ್ಕ ಕೊಟ್ಟಿಲ್ಲ? ಯಾಕೆಂತಂದ್ರೆ ಅದು ನಮ್ಮ ದುಡ್ಡು, ನಾವು ಹುಂಡಿಗೆ ಹಾಕಿದ ದುಡ್ಡು. ಗುರುದಕ್ಷಿಣೆ ಅನ್ನುವಂತ ಒಂದು ದಕ್ಷಿಣೆಯ ಪ್ರಜ್ಞೆಗೆ ಅದಕ್ಕೆ ಎಂತ ಚೌಕಟ್ಟಿದೆ ಅನ್ನೋದನ್ನ ಹುಂಡಿಗೆ ಯಾಕೆ ದುಡ್ಡು ಹಾಕ್ತಾರೆ, ಹುಂಡಿಗೆ ದುಡ್ಡು ಹಾಕುವ ಮಾರ್ಗ ಏನು, ಅದಕ್ಕೆ ಯಾವ ಲೆಕ್ಕಾಚಾರ ಅಂತ ಯಾಕೆ ಕೇಳುದಿಲ್ಲ ನೀವು ನಿಮ್ಮ ದತ್ತಿ ಇಲಾಖೆಗೆ? ಅದು ಎಲ್ಲಿಂದಾದ್ರೂ ಬರ್ಲಿ, ಹಣ ಬೇಕು ನಿಮ್ಗೆ. ಅದೇ ಆರ್ ಎಸ್ ಎಸ್ಗೆ, ಆರ್ ಎಸ್ ಎಸ್ಸಿನ ಮನೋಭಾವಕ್ಕೆ, ಆರ್ ಎಸ್ ಎಸ್ಸಿನ ದೇಶೀಯ ಪ್ರಜ್ಞೆಗೆ, ಆರ್ ಎಸ್ ಎಸ್ಸಿನ ತ್ಯಾಗಕ್ಕೆ, ಸೇವೆಗೆ, ಆರ್ ಎಸ್ ಎಸ್ಸಿನ ಸನಾತನ ಧರ್ಮದ ಪುನರುತ್ಥಾನದ ಮಹಾಯಾನಕ್ಕೆ ಅತ್ಯಂತ ಭಾವ ಪ್ರಜ್ಞೆಯಿಂದ ನಮ್ಮ ಒಂದು ದೇಶವನ್ನ ಉಳಿಸ್ಲಿಕ್ಕೆ ಹೊರಟಂತವರು, ನಮ್ಮ ಹೆಣ್ಮಕ್ಳ ಮಾನ ಪ್ರಾಣ ಕಾಪಾಡುವವರು, ನಮ್ಮ ದೇಶದ ಇಡೀ ಸನಾತನತೆಯನ್ನ ಪುನರುಜ್ಜೀವನಗೊಳಿಸ್ಲಿಕ್ಕೆ ಹೊರಟವರು ಅಂತೇಳಿ ದಾನ ಧರ್ಮದ ನೆಲೆಯಲ್ಲಿ ದಕ್ಷಿಣೆ ರೂಪದಲ್ಲಿ ಕೊಡುವಂಥದ್ರೇದು. ಏನಂತ ಭಾವಿಸಿದ್ರಿ? ಅಲ್ಪಸಂಖ್ಯಾತರ ಸಂಸ್ ಸಾಂಸ್ಥಿಕ ಪ್ರಜ್ಞೆ ಇದೆಯಲ್ಲ, ನೋಂದಾಯಿತ ಸಂಸ್ಥೆಗಳು, ಅದಕ್ಕೂ ಕೇಳಿ ಲೆಕ್ಕಾಚಾರನ ಕೇಳ್ತೀರಾ? ಎಷ್ಟೋ ಮಸೀದಿಗಳು, ಎಷ್ಟೋ ಚರ್ಚ್ಗಳಲ್ಲಿ ಕೋಟಿ ಕೋಟಿ ವ್ಯವಹಾರ ನಡೀತಾ ಇದೆ, ಎಲ್ಲಿ ಲೆಕ್ಕ ಕೇಳಿದ್ದೀರಿ? P F I, S D P I ನಂತ ಸಂಘಟನೆ ನಿಷೇಧಕ್ಕೊಳಗಾಗಿದೆ, ಆದ್ರೂ ಅದು ಬೇರೆ ಬೇರೆ ಹೆಸರಿನಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ಅದರೊಟ್ಟಿಗೆ ರಾಜಕೀಯ ಒಪ್ಪಂದ ಮತ್ತು ಸಂಬಂಧ ಇದೆ ನಿಮಗೆ, ಅದರ ಬಗ್ಗೆ ಯಾಕೆ ಮಾತಾಡುದಿಲ್ಲ? ಆರ್ ಎಸ್ ಎಸ್ ಬಗ್ಗೆನೇ ಮಾತಾಡುವಂತ ಉಮೇದ್ ಯಾಕೆ? ಆ ಟಾರ್ಗೆಟ್ ಓರಿಯೆಂಟೆಡ್ ಮನೋಭಾವದ ಹಿಂದೆ ಇರುವುದಾದ್ರೂ ಏನು? ನೂರು ವರ್ಷ ಕಳೆದಿದೆ ರೀ ಒಂದು ಸಂಘಟನೆಗೆ, ಮೂರು ಬಾರಿ ನಿಷೇಧಕ್ಕೆ ಒಳಪಡಬೇಕು ಅಂತ ನಿಮ್ಮದೇ ಸರ್ಕಾರ ಮಾಡಿದಂತ ಪ್ರಯತ್ನಕ್ಕೆ ಕಾನೂನಾತ್ಮಕವಾಗಿ ವಿಜಯ ದೊರಕಿಸಿಕೊಂಡಂತ ಸಂಘಟನೆ ಇದು. ಮತ್ತು ನಿಮಗೆ ಸಂಶಯ, ಯಾಕೆಂದ್ರೆ ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ವಲ್ಲ. ಈ ರಾಜ್ಯದಲ್ಲಿ ವಿವಾದಗಳನ್ನು ಹುಟ್ಟುಹಾಕುವಂಥದ್ದು, ಅನಾವಶ್ಯಕವಾದಂತ ವಿಷಯಗಳನ್ನ ಮುನ್ನೆಲೆಗೆ ತಂದು ಜನರ ಬೇಕು ಬೇಡಗಳ ಬಗ್ಗೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳುವಂಥದ್ದು ಒಂದು ಸರ್ಕಾರದ ಆತ್ಮಸ್ವರೂಪ ಅಂತ ಕರೆಯಲಾಗ್ತದೆ ಪೊಲೀಸ್ ವ್ಯವಸ್ಥೆಯನ್ನ. ಅದು ಸಂಪೂರ್ಣ ಇವತ್ತು ಕುಲಗೆಟ್ಟಿದೆ.
ಅದಕ್ಕೆ ಈಗ ಪರಪ್ಪನ ಅಗ್ರಹಾರ ಮತ್ತು ಈ ಮತ್ತೆ ಬಂದಂತ ವಿಡಿಯೋಗಳು ಪರಮ ಸಾಕ್ಷಿಗಳಾಗಿ ನಿಂತಿದ್ದಾವೆ. ಅದರ ಬಗ್ಗೆ ಯೋಚನೆ ಇಲ್ಲ. ಭ್ರಷ್ಟಾಚಾರ, ಕೃಷ್ಣ ಬೈರೇಗೌಡ್ರೆ ಇಲಾಖೆಗೆ ಹೋಗಿ ನಿಮ್ಮ ಟ್ಯಾರಿಫ್ ಕಾರ್ಡ್ ಹಾಕಿ ಅಂತ ಹೇಳಿದ್ದಾರೆ. ಇನ್ನೇನ್ ಬೇಕು? ಅದನ್ನು ಸರಿ ಮಾಡ್ಲಿಕ್ಕೆ ನಿಮ್ಗೆ ಪುರ್ಸೊತ್ತಿಲ್ಲ, ವ್ಯವಧಾನ ಇಲ್ಲ. ಕಬ್ಬು ಬೆಳೆಗಾರರ ಸಂಕಟವನ್ನ ಈ ಮಟ್ಟಕ್ಕೆ ಹಿಂಜಬೇಕಾದಂತ ಅಗತ್ಯ ಇರಲಿಲ್ಲ, ಅದನ್ನು ಮೊದಲೇ ಸರಿಪಡಿಸೋದಿತ್ತು, ಅದನ್ನು ಮಾಡ್ತಾ ಇಲ್ಲ. R S S R S S R S S ಬಾಯಿಗೆ ಬಂದ ಹಾಗೆ ಮಾತಾಡು, ನಾವು ಕೇಳಿಸ್ಕೊಳ್ತೇವೆ ಅಂತ. ಅದು ಬಿಟ್ಟು ರಚನಾತ್ಮಕವಾಗಿ ಕೆಲಸ ಮಾಡುವ ಮೂಲಕ ಆರಿಸಿ ಕಳಿಸಿದಂತ ಆ ಮತದಾರನಿಗೆ ಒಂದು ನ್ಯಾಯವನ್ನ ಕೊಡಬೇಕು ಅನ್ನುವಂತ ಕನಿಷ್ಠ ಪ್ರಜ್ಞೆ ಇಲ್ಲದೆ ಎಂತ ಕರ್ಮದ ಸಂವಾದ ರೀ, ಎಂತ ಕರ್ಮದ ಚರ್ಚೆ. ಬೌದ್ಧಿಕ ನೆಲೆ ಇರ್ಬೇಕಲ್ಲ, ಅರಿವಿರ್ಬೇಕಲ್ಲ, ಪ್ರಜ್ಞೆ ಇರ್ಬೇಕಲ್ಲ, ತಿಳುವಳಿಕೆ ಇರ್ಬೇಕಲ್ಲ. ಮಂಡೆ ಇದೆ ಅಂತೇಳಿ ನಾವು ಬಂಡೆಗೆ ಹೋಗಿ ಗುದ್ಕೊಳ್ಳಿಕ್ಕಾಗತ್ತ? ಅಂಥದ್ದೇ ಪರಿಸ್ಥಿತಿಯನ್ನ ನೀವು ತಂದಿಟ್ಟಿದ್ದೀರಿ. ಯಾಕೆಂತಂದ್ರೆ ನಿಮಗೆ ಅರಿವು ಮಾಡುವುದು ಅದು ಅಸಾಧ್ಯದ ಮಾತು. ಯಾಕೆಂದ್ರೆ ಅರಿವಿನ ಪ್ರಜ್ಞೆಯೇ ಇಲ್ಲ, ತಿಳುವಳಿಕೆ ಪ್ರಜ್ಞೆನೇ ಇಲ್ಲ, ಅದು ಯಾವುದೂ ನಿಮಗೆ ನಾಟುವುದಿಲ್ಲ. ಯಾಕೆಂತಂದ್ರೆ ನಿಮಗೆ ಅಂತ ಬೌದ್ಧಿಕ ಪರಿಸರವೂ ಇಲ್ಲ. ಆದರೂ ನಾವು ಸಾರ್ವಜನಿಕ ಹಿತಾದ್ರ ಹಿತದ ದೃಷ್ಟಿಯಿಂದ ಆರ್ ಎಸ್ ಎಸ್ಸಿನ ಬಗ್ಗೆ ನಿರಂತರವಾಗಿ ಮಾತಾಡ್ತೇವೆ. ಎಂಥ ಪ್ರಶ್ನೆಗಳನ್ನು ಕೇಳಿ, ಭಾಗವತರೇ ಬಂದಿದ್ದಾರಲ್ಲ, ಬನ್ನಿ ಸಂವಾದಕ್ಕೆ, ಬನ್ನಿ ಚರ್ಚೆಗೆ, ಸಾರ್ವಜನಿಕವಾಗಿ ಆರ್ ಎಸ್ ಎಸ್ ಸಿದ್ಧವಾಗಿದೆ, ಹಿಂದೂ ಸಂಘಟನೆಗಳು ಸಿದ್ಧವಾಗಿದೆ, ನಮ್ಮಂತ ಅದರ ಒಂದು ಆಶಯದ ಪರವಾಗಿ, ಆಶಯಕ್ಕೆ ಒಂದು ಮನಸೋತು ಪ್ರಭಾವಗೊಂಡು ಮಾತಾಡ್ತಾ ಇರುವಂತ ಲಕ್ಷ ಲಕ್ಷ ಕೋಟಿ ಜನ ಸಿದ್ಧವಾಗಿದ್ದೇವೆ. ಬನ್ನಿ ಖರ್ಗೆ ಅವರೇ, ಸಾರ್ವಜನಿಕ ಸಂವಾದವನ್ನು ಮಾಡೋಣ. ನಮಸ್ತೆ.